ನಮಸ್ಕಾರ ಎಲ್ರಿಗೂ. ನವೋದಯ ಮುರಾರ್ಜಿಯಲ್ಲಿ ಗುಂಪಿಗೆ ಸೇರದ ಪದ ಆಡ್ ಇನ್ ಒನ್ ಅನ್ನೋದು ಒಂದು ಮೇನ್ ಚಾಪ್ಟರ್ ಅಂತ ಹೇಳ್ಬೋದು. ಅದರಲ್ಲಿ ಎರಡು ನವೋದಯ ವಿತ್ ಮುರಾರ್ಜಿ ಎರಡೂದ್ರಲ್ಲೂ ಒಂದು ಅಥವಾ ಎರಡು ಕ್ವಶನ್ಸು ಬಂದೇ ಬರುತ್ತೆ. ಆ ರೀತಿ ಈಸಿಯಾಗಿರೋದು ಮಕ್ಕಳಿಗೆ ಯಾವ ರೀತಿ ನಾವು ತಿಳಿಸ್ಕೊಡ್ಬೇಕು ಅಂಥೇಳಿ ನೋಡೋಣ ಬನ್ನಿರಿ. ಈ ಮಾದರಿಯ ಪ್ರಶ್ನೆಗಳಲ್ಲಿ ನಾಲ್ಕು ಪದಗಳನ್ನು ಕೊಟ್ಟಿರುತ್ತಾರೆ. ಅವುಗಳಲ್ಲಿ ಮೂರು ಪದಗಳು ಸಾಮಾನ್ಯ ಗುಣಲಕ್ಷಣ ಹೊಂದಿರುತ್ತದೆ, ಒಂದು ಮಾತ್ರ ವಿಭಿನ್ನವಾಗಿರುತ್ತದೆ. ಅದನ್ನು ನೀವು ಗುರುತಿಸಬೇಕು. ಅದು ಯಾವ ರೀತಿ ಅಂದ್ರೆ, ಮೂರು ಪದಗಳು ಒಂದೇ ಅರ್ಥವನ್ನು ಕೊಡ್ತಿರ್ತಾವು, ಒಂದೇ ವಿಧದಲ್ಲಿರುತ್ತೆ. ಈ ರೀತಿ ಇರೋದ್ರಲ್ಲಿ ಒಂದು ಮಾತ್ರ ಬದಲಾವಣೆಯನ್ನು ಹೊಂದಿರುತ್ತೆ. ಅದನ್ನು ನಾವೇನಂದ್ರೆ ಕಂಡುಹಿಡಿಬೇಕಾಗಿರುತ್ತೆ. ಇವಾಗ ನೋಡ್ರಿ ಎಕ್ಸಾಂಪಲ್, ಹುಲಿ, ಚಿರತೆ, ಸಿಂಹ, ಎತ್ತು. ಹುಲಿ, ಚಿರತೆ, ಸಿಂಹ ಬಂದು ಇವು ಕಾಡು ಪ್ರಾಣಿಗಳು, ಎತ್ತು ಬಂದು ಸಾಕು ಪ್ರಾಣಿ. ಹಾಗಾಗಿ ಇದರಲ್ಲಿ ಗುಂಪಿಗೆ ಸೇರದ ಪದ ಯಾವುದು ಅಂದ್ರೆ ಎತ್ತು. ಗಿಳಿ, ಕಾಗೆ, ಬೆಕ್ಕು, ಪಾರಿವಾಳ. ಗಿಳಿ, ಕಾಗೆ, ಪಾರಿವಾಳ ಬಂದು ಪಕ್ಷಿಗಳು, ಬೆಕ್ಕು ಬಂದು ಪ್ರಾಣಿ. ಹಾಗಾಗಿ ಬೆಕ್ಕು ಬಂದು ಇದರಲ್ಲಿ ಗುಂಪಿಗೆ ಸೇರದ ಪದ. ಮೊಸರು, ಬೆಣ್ಣೆ, ಎಣ್ಣೆ, ತುಪ್ಪ. ಮೊಸರು, ಬೆಣ್ಣೆ, ತುಪ್ಪ ಇದು ಬಂದು ಹಾಲಿನ ಉತ್ಪನ್ನಗಳಲ್ಲಿ ಒಂದಾಗಿರೋದು, ಒಂದಕ್ಕೊಂದು ಸಂಬಂಧವಿರುವಂಥದ್ದು. ಎಣ್ಣೆ ಬಂದು ಇದರಲ್ಲಿ ಗುಂಪಿಗೆ ಸೇರದ ಪದ. ಕರ್ನಾಟಕ, ತಮಿಳುನಾಡು, ಗೋವಾ, ಮೈಸೂರು. ಮೈಸೂರು ಬಂದು ಜಿಲ್ಲೆ, ಇವು ಕರ್ನಾಟಕ, ತಮಿಳುನಾಡು, ಗೋವಾ ಬಂದು ರಾಜ್ಯಗಳು. ಹಾಗಾಗಿ ಮೈಸೂರು ಗುಂಪಿಗೆ ಸೇರದ ಪದ. ಬುಧ, ಶುಕ್ರ, ಭೂಮಿ, ಸೂರ್ಯ. ಬುಧ, ಶುಕ್ರ, ಭೂಮಿ ಬಂದು ಗ್ರಹಗಳು, ಸೂರ್ಯ ಬಂದು ನಕ್ಷತ್ರ. ಹಾಗಾಗಿ ಗುಂಪಿಗೆ ಸೇರದ ಪದ ಸೂರ್ಯ. ಜನವರಿ, ಮಾರ್ಚ್, ಮೇ, ಸೆಪ್ಟೆಂಬರ್. ಇದು ಸೆಪ್ಟೆಂಬರಲ್ಲಿ 31 ದಿನಗಳನ್ನು ಒಳಗೊಂಡಿರುತ್ತೆ. ಜನವರಿ, ಮಾರ್ಚ್, ಮೇಯಲ್ಲಿ 30 ದಿನಗಳು ಮಾತ್ರ ಇರುತ್ತೆ. ಹಾಗಾಗಿ ಸೆಪ್ಟೆಂಬರ್ ಬಂದು ಗುಂಪಿಗೆ ಸೇರದ ಪದ. ಇನ್ನು ಬೀಟ್ರೂಟ್, ಬದನೆಕಾಯಿ, ಗಜ್ಜರಿ, ಮೂಲಂಗಿ. ಬೀಟ್ರೂಟು, ಗಜ್ಜರಿ, ಮೂಲಂಗಿ ಬಂದು ಭೂಮಿ ಒಳಗಡೆ ಬೆಳೆಯುವಂಥದ್ದು, ಬದನೆಕಾಯಿ ಬಂದು ಗಿಡದಲ್ಲಿ ಬೆಳೆಯುವಂಥದ್ದು. ಹಾಗಾಗಿ ಬದನೆಕಾಯಿ ಗುಂಪಿಗೆ ಸೇರದ ಪದ. ಅದೇ ರೀತಿ ಅಭ್ಯಾಸಕ್ಕಾಗಿ ಅಂದ್ರೆ ನಿಮ್ಮ ಆ್ಯಕ್ಟಿವಿಟೀಸಿಗೋಸ್ಕರ ಇನ್ನೊಂದಿಷ್ಟು ನೀವು ಇದರಲ್ಲಿ ನೀವೇ ಕಂಡು ಹಿಡಿದು ಆನ್ಸರನ್ನು ಹೇಳಬೇಕಾಗತ್ತೆ. ಕಣ್ಣು, ಕಿವಿ, ಕಾಲು, ಚರ್ಮ. ಇದರಲ್ಲಿ ಯಾವುದು ಔಟ್ ಆಗುತ್ತೆ ಅಂದ್ರೆ ಕಾಲು. ಯಾಕಂದ್ರೆ ಕಣ್ಣು, ಕಿವಿ, ಚರ್ಮ ಬಂದು ನಮ್ಮ ಪಂಚೇಂದ್ರಿಯಗಳು. ಕಾಲು ಬಂದು ಇದ್ರಾಗ ಗುಂಪಿಗೆ ಸೇರದ ಪದ. ಹಳದಿ, ಕೇಸರಿ, ಬಿಳಿ, ಹಸಿರು. ಇದ್ರೊಳಗ ಹಳದಿ ಬಂದು ಗುಂಪಿಗೆ ಸೇರದ ಪದ. ಯಾಕಂದ್ರೆ ಕೇಸರಿ, ಬಿಳಿ, ಹಸಿರು ಬಂದು ನಮ್ಮ ಭಾರತದ ನ್ಯಾಷನಲ್ ಫ್ಲಾಗ್ ಕಲರ್, ಹಾಗಾಗಿ ಹಳದಿ ಬಂದು ಗುಂಪಿಗೆ ಸೇರದ ಪದ. Chess, cricket, kabaddi, volleyball. Chess ಬಂದು ಇದ್ರಾಗ ಗುಂಪಿಗೆ ಸೇರದ ಪದ. ಯಾಕಂದ್ರೆ ಚೆಸ್ ಬಂದು ಒಳಾಂಗಣ ಆಟ, ಕ್ರಿಕೆಟು, ಕಬಡ್ಡಿ, ವಾಲಿಬಾಲು ಹೊರಾಂಗಣ ಆಟ. ಹಾಗಾಗಿ ಚೆಸ್ಸು ಗುಂಪಿಗೆ ಸೇರದ ಪದ. ಪೂರ್ವ, ಪಶ್ಚಿಮ, ದಕ್ಷಿಣ, ವಾಯುವ್ಯ. ವಾಯುವ್ಯ ಬಂದು ಉಪದಿಕ್ಕು, ಹಾಗಾಗಿ ವಾಯುವ್ಯ ಗುಂಪಿಗೆ ಸೇರದ ಪದ. ಏಪ್ರಿಲ್, ಜೂನ್, ಆಗಸ್ಟ್, ನವೆಂಬರ್. ಇದರಲ್ಲಿ ಆಗಸ್ಟ್ ಬಂದು 31 ದಿನಗಳನ್ನು ಒಳಗೊಂಡಿರುತ್ತೆ. ಏಪ್ರಿಲ್, ಜೂನ್, ನವೆಂಬರಲ್ಲಿ 30 ದಿನಗಳಿರುತ್ತೆ. ಹಾಗಾಗಿ ಗುಂಪಿಗೆ ಸೇರದ ಪದ ಆಗಸ್ಟ್. ಸ್ವರ್ಗ, ನಾಕ, ನರಕ, ಸಗ್ಗ. ಇದ್ರಾಗ ಗುಂಪಿಗೆ ಸೇರದ ಬಂದು ನರಕ. ಉಷ್ಟು ಸ್ವರ್ಗಕ್ಕ ಪದಗಳ ಅರ್ಥ ಆಗುತ್ತ. ಹಾಗಾಗಿ ನರಕ ಬಂದು ಅದರ ಆಪೋಸಿಟ್, ನರಕ ಗುಂಪಿಗೆ ಸೇರದ ಪದ. ಹೂ, ತೋಟ, ಸಾರಿ, ತೋಟ, ಎಲೆ, ಹೂವು, ಹಣ್ಣು. ಇದ್ರಾಗ ಗುಂಪಿಗೆ ಸೇರದ ಪದ ತೋಟ. ಎಲೆ, ಹೂವು, ಹಣ್ಣು ಬಂದು ಗಿಡಗಳಲ್ಲಿ ಬೆಳೆಯುವಂಥದ್ದು. ತೋಟ ಬಂದು ಗುಂಪಿಗೆ ಸೇರದ ಪದ. ಕಪ್ಪೆ, ಮೀನು, ಏಡಿ, ಮೊಲ. ಇದ್ರಾಗ ಮೊಲ ಬಂದು ಗುಂಪಿಗೆ ಸೇರದ ಪದ. ಇವು ಮೂರು ಬಂದು ನೀರಲ್ಲಿ ವಾಸ ಮಾಡುವಂಥದ್ದು, ಮೊಲ ಬಂದು ಕಾಡಲ್ಲಿ ಇರುವಂಥದ್ದು. ಹಾಗಾಗಿ ಗುಂಪಿಗೆ ಸೇರದ ಪದ ಮೊಲ. ಕಾಗದ, ಓಲೆ, ತಲೆ, ಪತ್ರ. ಇದ್ರಾಗ ಗುಂಪಿಗೆ ಸೇರದ ಪದ ಬಂದು ತಲೆ. ಮಳೆ, ಬಂಡಿ, ನದಿ, ಸಮುದ್ರ ಒಂದು. ಆಮ್ಲಜನಕ, ಸಾರಜನಕ, ನೀರು, ಜಲಜನಕ. ಇದರಲ್ಲಿ ನೀವು ಆನ್ಸರ್ನ ಕಂಡು ಹಿಡಿದು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇವು ಎರಡು ನಿಮಗೋಸ್ಕರ ಅಭ್ಯಾಸಕ್ಕಾಗಿ ಕೊಟ್ಟಿರುವಂಥದ್ದು ಅಂತ ತಿಳ್ಕೊಳ್ರಿ. ನನ್ನ ವಿಡಿಯೋನ ಯಾರು ನೋಡ್ತಾ ಇರ್ತೀರಿ, ಯಾರು ನವೋದಯ ಮುರಾರ್ಜಿ ಮಕ್ಕಳು ನೋಡ್ತಿರ್ತೀರಿ, ಅವರಿಗಾಗಿ ಇದು ಎರಡು ಕ್ವಶನ್ನು. ಮಳೆ, ಬಂಡಿ, ನದಿ, ಸಮುದ್ರ ಒಂದು. ಇನ್ನೊಂದು ಬಂದು ಆಮ್ಲಜನಕ, ಸಾರಜನಕ, ನೀರು, ಜಲಜನಕ. ಇದರಲ್ಲಿ ಎರಡಕ್ಕೂ ಆನ್ಸರ್ನ ಕಂಡುಹಿಡಿದು ಕಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮಗೆ ಮತ್ತೆ ನವೋದಯ ಮುರಾರ್ಜಿಯಲ್ಲಿ ಯಾವ ರೀತಿ ವಿಡಿಯೋಗಳು ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. Thank you.